Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬೇಗ ಬೇಗ blousestitching ಅನ್ನೋದನ್ನು ಮಾಡಬೇಕು, ಎಲ್ಲರೂ ಕೊಟ್ಟಿರೋಂಥ ಬ್ಲೌಸ್ಗಳನ್ನ ಬೇಗ ಬೇಗ ಅವ್ರಿಗೆ ಸ್ಟಿಚ್ ಮಾಡಿಕೊಡ್ಬೇಕು ಅಂತಂದರೆ ನಾನು ಇವಾಗ ಹೇಳ್ಕೊಡುವಂಥ ಎರಡು ಟ್ರಿಕ್ಸ್ನ ಯೂಸ್ ಮಾಡಿ, ಈ ಎರಡು ಟ್ರಿಕ್ಸಿಂದ ನೀವು ಕೂಡ ಬೇಗ ಬೇಗ blousestitching ಅನ್ನೋದನ್ನು ಮಾಡ್ಕೋಬೋದು. ಎಷ್ಟೇ ನಿಮ್ಮ ಹತ್ರ ಬ್ಲೌಸ್ಗಳಿದ್ದರೂ ಕೂಡ, ಎಷ್ಟೇ ಕಸ್ಟಮರ್ ಬ್ಲೌಸು ಕೊಟ್ಟಿದ್ರೂ ಕೂಡ ನೀವು ಈ ಟ್ರಿಕ್ನ ಯೂಸ್ ಮಾಡೋದ್ರಿಂದ ಬೇಗ ಬೇಗ ಸ್ಟಿಚಿಂಗ್ ಮಾಡಿ ನೀವು ಕೂಡ ಸ್ವಲ್ಪ ರೆಸ್ಟ್ ಮಾಡ್ಕೋಬೋದು. ಸೊ ಇವಾಗ ಅದಕ್ಕೆ ನಾನು ಈ ರೀತಿ ಟ್ರಿಕ್ಸ್ನ ನಿಮಗೆ ಹೇಳ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಕೂಡ ಇದೇ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ಎಷ್ಟು ಬ್ಲೌಸ್ ಇದ್ದರೂ ಕೂಡ ಸೇಮ್ ಇದೇ ಥರನೇ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋನ ನಿಮಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಬೇಗ ಬೇಗ ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಈ ರೀತಿ ಸ್ಯಾರಿಗಳೆಲ್ಲ ಇರುತ್ತೆ ಅಲ್ವಾ, ಫಸ್ಟ್ ಸ್ಯಾರಿಗಳೆಲ್ಲನೂ ಕೂಡ ಬ್ಲೌಸ್ನ ಕಟ್ ಮಾಡಿ ಮಾಡಿ ತೆಗೆದುಬಿಡಿ. ಬ್ಲೌಸ್ಗಳೆಲ್ಲನೂ ಕೂಡ ಕಟ್ ಮಾಡ್ಕೋಬೇಕು. ಎಲ್ಲ ಸ್ಯಾರಿಗಳನ್ನೂ ತಗೊಳ್ಳಿ. ನಿಮಗೆ ಕನ್ಫ್ಯೂಸ್ ಇತ್ತು, ಯಾರ್ಯಾರ್ದಾದ್ರೂ ಸ್ಯಾರಿ ಮಿಸ್ ಆಯಿತು ಅಂತ ಅನ್ನೋದಾದರೆ ಏನು ಮಾಡಿ ಅಂತಂದರೆ, ಸ್ಯಾರಿ ಮೇಲ್ಗಡೆ ಒಂದು ಪೇಪರ್ನಲ್ಲಿ ಬರೆದು ಬರೆದು ಸ್ಯಾರಿ ಒಳಗಡೆ ಪಿನ್ ಮಾಡಿಬಿಡಿ. ಪಿನ್ನ ಮೇಲೆ ಬಿಚ್ಕೋಬೋದು ನಾವು, ನಿಮ್ಗೇನಾದರೂ ಕನ್ಫ್ಯೂಸ್ ಇತ್ತು ಅಂತಂದರೆ. ಸೊ ಎಷ್ಟೇ ಬ್ಲೌಸ್ ಇದ್ದರೂ ಕೂಡ ಸ್ಟಿಚಿಂಗ್ ಮಾಡೋರಿಗೆ ಕನ್ಫ್ಯೂಸ್ ಆಗೋದಿಲ್ಲ, ಅದು ಎಷ್ಟೇ ಬ್ಲೌಸ್ ಇದ್ದರೂ ಕೂಡ ಕನ್ಫ್ಯೂಸ್ ಆಗೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ, ಫಸ್ಟು ಸ್ಯಾರಿಗಳನ್ನೆಲ್ಲ ಬ್ಲೌಸ್ ಪೀಸ್ನ ಕಟ್ ಮಾಡಿ ಮಾಡಿ ಇಟ್ಕೊಂಡು ಎಲ್ಲ ಕಲರ್ದು ಈ ರೀತಿ ಫಾಲ್ಗಳನ್ನು ಕೂಡ ಅದ್ರ ಮೇಲ್ಗಡೆ ಇಟ್ಟು ಸೈಡ್ಗೆ ಎತ್ಬಿಟ್ಬಿಡಿ. ಫಸ್ಟು ಈ ರೀತಿ ಎಲ್ಲ ಕಲರ್ ಫಾಲನ್ನು ಕೂಡ ಸ್ಯಾರಿ ಯಾವ್ಯಾವ ಕಲರ್ ಇದೆ ಆ ಕಲರ್ದು ಫಾಲ್ಗಳೆಲ್ಲನೂ ಸ್ಯಾರಿ ಮೇಲ್ಗಡೆ ಇಟ್ಟು ಇಟ್ಟು ಒಂದು ಸೈಡ್ ಇಟ್ಬಿಡಿ. ಅದಾದಮೇಲೆ ಬ್ಲೌಸ್ ಪೀಸ್ಗಳೆಲ್ಲನೂ ಕೂಡ ಅಳತೆ ಬ್ಲೌಸು ಮತ್ತು ಬ್ಲೌಸ್ ಪೀಸ್ಗಳು ಅದರೊಳಗಡೆ ಹಾಕಿ ಹಾಕಿ ಸುತ್ತಿ ಸುತ್ತಿ ಇಟ್ಬಿಡಿ. ಇದಾದಮೇಲೆ ಫಸ್ಟ್ ದಾರಗಳು ಯಾವ್ಯಾವ ಕಲರ್ದಿದೆ ಅಲ್ವಾ, ಆ ಕಲರ್ದು ಎಲ್ಲನೂ ಕೂಡ ದಾರಗಳನ್ನ ಸುತ್ತಿ ಇಟ್ಕೋಬೇಕು. ಬಾಬಿನ್ಗೆ ದಾರನ ನೀವು ಎಲ್ಲ ಕಲರ್ದು ಸುತ್ತಿ ಸುತ್ತಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಚೇಂಜ್ ಮಾಡಿ ಮಾಡಿ ಹಾಕೋದಾಗ ಪುನಃ ಪುನಃ ದಾರನ ಸುತ್ಕೋತಾ ಕುತ್ಕೊಂಡ್ರೆ ತುಂಬಾ ಟೈಮ್ ಆಗುತ್ತೆ. ಒಂದು ದಿನ ಪೂರ್ತಿ ತಗೊಂಡ್ರೂ ಪರವಾಗಿಲ್ಲ. ನೋಡಿ, ಈ ರೀತಿ ಎಲ್ಲ ಬ್ಲೌಸ್ಗಳನ್ನು ಕೂಡ ನಾನು ಕಟ್ ಮಾಡಿ ಮಾಡಿ ಸ್ಯಾರಿನ ಇಟ್ಟಿದ್ದೀನಿ. ಇದಿನ್ನೂ ಕಟ್ ಮಾಡಿಲ್ಲ, ಇವಾಗ ಕಟ್ ಮಾಡ್ಕೋತೀನಿ. ಇವಾಗ ನೋಡಿ, ಇದು ಬ್ಲೌಸ್ ಪೀಸ್ ಬಂದಿದೆ ಸ್ಯಾರಿ. ಇದು ಬರೀ 350 ರೂಪಾಯಿ ಅಷ್ಟೇ. ಸ್ಯಾರಿ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ 350 ರೂಪಾಯಿಗೆಲ್ಲ. ಇವಾಗ ಟ್ರೆಂಡಿಂಗ್ ಇರುವಂಥ ಸ್ಯಾರಿ ಇದು. ಸೊ ಈ ರೀತಿ ಸ್ಯಾರಿಗಳನ್ನೆಲ್ಲ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಬ್ಲೌಸ್ಗಳನ್ನು ಕೂಡ ಕಟ್ ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲ ಇವತ್ತು ಬ್ಲೌಸ್ ಕಟ್ ಮಾಡೋದಕ್ಕೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ಒಂದು ದಿನ ಪೂರ್ತಿ ಫಾಲ್ಗಳೆಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಬಿಡಿ. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಈ ರೀತಿ ಬ್ಲೌಸ್ಗಳೆಲ್ಲನೂ ಕೂಡ ನಿಮ್ಮ ಹತ್ರ ಎಷ್ಟು ಹೊಲೆಗೆ ಕೊಟ್ಟಿರ್ತಾರೆ ಅಲ್ವಾ, ಒಂದು 30, 40, 50 ಇದ್ದರೂ ಕೂಡ 50 ಬ್ಲೌಸ್ಗಳನ್ನೂ ಕೂಡ ಒಂದೇ ದಿನ ಕಟ್ ಮಾಡಿ ಈ ರೀತಿ ಬಟ್ಟೆನ ಸುತ್ತಿ ಸುತ್ತಿ ಇಟ್ಕೊಂಡ್ಬಿಡಿ. ಆವಾಗ ನಿಮಗೆ ಸ್ಟಿಚಿಂಗ್ ಮಾಡೋದು ತುಂಬಾ ಈಸಿಯಾಗುತ್ತೆ. ಇನ್ನೊಂದು ದಿನ ಅದನ್ನೆಲ್ಲ ನಾನು ಮೊದಲು ವೀಡಿಯೋದಲ್ಲಿ ಹಾಕಿದ್ದೀನಿ. ಇನ್ನು ಅದು ಬೇಕಾದರೆ ನಿಮಗೆ ಲಾಸ್ಟಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಆ ರೀತಿ ನೀವು ಜಾಯಿಂಟ್ ಮಾಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ದಿನ ನಾವು ಈ ರೀತಿ ಕಟ್ ಮಾಡಿರೋವಂಥದ್ದನ್ನ ಹೆಂಗಿದ್ರು ಫಾಲ್ ಹಾಕೋದಕ್ಕೆ ಅಂತ ದಾರ ಹಾಕ್ತೀರಲ್ವ, ಸೊ ಆವಾಗ ನೀವು ಜಾಯಿಂಟ್ ಮಾಡಿ ಮಾಡಿ ಕೂಡ ಇಟ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಈಸಿಯಾಗಿ ಒಂದು 5 ದಿನದಲ್ಲೆಲ್ಲ ನಿಮ್ಮ ಹತ್ರ ಎಷ್ಟು ಬ್ಲೌಸ್ ಇರುತ್ತೆ ಅಷ್ಟನ್ನೆಲ್ಲ ಪೂರ್ತಿಯಾಗಿ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ನಾನು ಜಾಸ್ತಿ ಬ್ಲೌಸ್ ಇತ್ತು ಅಂತಂದರೆ ಹಬ್ಬಗಳಲ್ಲಿ ಅಥವಾ ಈ ಮದುವೆ ಫಂಕ್ಷನ್ಗಳಲ್ಲಿ ಜಾಸ್ತಿ ಬ್ಲೌಸ್ ಇತ್ತು ಅದನ್ನೆಲ್ಲ ಕೊಡಬೇಕು ಅಂತಂದರೆ ಈ ರೀತಿ ಟ್ರಿಕ್ಸ್ನ ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ಯಾವ ರೀತಿ ದಿನಕ್ಕೆ 10 ಬ್ಲೌಸ್ ಅಷ್ಟನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವು ಲಾಸ್ಟ್ವರೆಗೂ ನೋಡಿ, ಲಾಸ್ಟಲ್ಲಿ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಅದು ಸಿಗುತ್ತೆ. ಯಾವ ವೀಡಿಯೋನೂ ಕೂಡ ವಾಚ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಹಾಗೆಯೇ ಇನ್ವಿಸಿಬಲ್ ಆಗಿ ಸ್ಲೀವ್ಸ್ದು ನಿಮಗೆ ಕಾಣಿಸ್ಬಾರ್ದು, ಬ್ಲೌಸ್ನಲ್ಲಿ ನಿಮಗೆ ಸ್ಲೀವ್ಸ್ದು ಕಾಣಿಸ್ಬಾರ್ದು, ಆ ರೀತಿ ಕೂಡ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಕೂಡ ವೀಡಿಯೋ ಮಾಡಿದ್ದೀನಿ. ನಿಮಗೆ ಸ್ಲೀವ್ಸಲ್ಲಿ ನಾವು ಜಾಯಿಂಟ್ ಮಾಡಿದಾಗ ಬಟ್ಟೆ ಕಾಣಿಸುತ್ತೆ ಅಲ್ವಾ, ಸೊ ಆ ಬಟ್ಟೆ ಅನ್ನೋದು ಕಾಣಿಸ್ಬಾರ್ದು, ಆ ರೀತಿ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಅದನ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ನನ್ನ ಚಾನಲ್ನಲ್ಲಿ ನೀವು ನೋಡ್ಕೋಬೋದು. ಸೊ ಆಮೇಲೆ ಓವರ್ಲಾಕ್ ಮಿಷಿನ್ ಇಲ್ಲ ಅಂತಂದರೂ ಕೂಡ, ಓವರ್ಲಾಕ್ ಮಿಷಿನ್ ಇಲ್ಲ ಅಂದರೂ ಕೂಡ ಯಾವ ರೀತಿ ಸ್ಟಿಚ್ ಮಾಡಬೇಕು, ನೀವು ಮನೇಲೇ ಸ್ಟಿಚ್ ಮಾಡ್ತಿದ್ದೀರಾ ಅಂತಂದರೆ ಓವರ್ಲಾಕ್ ಮಿಷಿನ್ ಇಲ್ಲ ಅಂದರೂ ಕೂಡ ಸ್ಟಿಚ್ ಮಾಡ್ಬೋದು. ಅದನ್ನು ಕೂಡ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವುದೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆನೇ ನಾನು ವೀಡಿಯೋನ ಮಾಡ್ತೀನಿ. ಇವಾಗ ನಾನು ಹಾಕಿರೋಂಥ ವೀಡಿಯೋ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಇದ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನಷ್ಟು ಜನರಿಗೆ ಸಜೆಸ್ಟ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಬಂದರೆ ನಿಮಗೆ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಬೇಗ ಬೇಗ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತಂದರೆ ಈ ರೀತಿ ಮಾಡಿ. ದಿನಕ್ಕೆ 3ರಿಂದ 4 ಲೀಟ್ರ್ ನೀರು ಕುಡೀರಿ. ಹಾಗೆಯೇ ಡೈಲಿ ಒಣದ್ರಾಕ್ಷಿನ ನೆನೆಸಿ ಕುಡೀರಿ. ಆವಾಗ ನೀವು ಎಷ್ಟೇ ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂತಂದರೂ ನಿಮಗೆ ಯಾವುದೇ ರೀತಿ ಹೀಟ್ ಜಾಸ್ತಿ ಆಗೋದಾಗಲಿ ಪ್ರತಿಯೊಂದು ಕೂಡ ಎಷ್ಟೇ ಬ್ಲೌಸ್ ಜಾಸ್ತಿ ಆದರೂ ಕೂಡ ನಿಮಗೆ ಪೀರಿಯಡ್ ಟೈಮಲ್ಲೂ ಕೂಡ ಹೊಟ್ಟೆ ನೋವು ಕೂಡ ಬರೋದಿಲ್ಲ. ನೀವು ಇದನ್ನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೀವು ಕೂಡ ಜಾಸ್ತಿ ಬ್ಲೌಸ್ನ ಸ್ಟಿಚ್ ಮಾಡಿ. ವಿಡಿಯೋ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. Thank you for watching.